ಇಂದು ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಇಂದು ನಾಡಿನಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮಕರ ಸಂಕ್ರಾಂತಿ ಹಬ್ಬ ಯಾವ ರೀತಿ ನಡೀತಾ ಇದೆ ಎಂಬುದನ್ನು ನೋಡೋಣ ಬನ್ನಿ. ನಾನು ಬೆಂಗಳೂರಿನಲ್ಲಿ ಇರುವ ಶೇಷಾದ್ರಿಪುರಂನಲ್ಲಿ ಲಕ್ಷ್ಮೀ ದೇವಸ್ಥಾನದಲ್ಲಿ ಇರುವೆ. ಮುಖ್ಯವಾಗಿ ನೀವು ನೋಡ್ತಾ ಇರ್ಬೋದು, ಲಕ್ಷ್ಮೀ ದೇವಸ್ಥಾನದಲ್ಲಿ ಕಬ್ಬು ಮತ್ತು ತೆಂಗಿನಕಾಯಿಯಿಂದನೇ ಇಡೀ ದೇವಾಲಯವನ್ನು ಅಲಂಕಾರ ಮಾಡಲಾಗಿದೆ. ಹಬ್ಬ ಇರುವ ಹಿನ್ನೆಲೆ ಒಂದು ವಿಶೇಷ ಅಲಂಕಾರನೇ ಮಾಡಲಾಗಿದೆ ಅಂತಲೂ ಸಹ ಹೇಳ್ಬೋದು. ಬೇರೆ ದೇವಸ್ಥಾನಗಳಲ್ಲಿ ಈ ಒಂದು ಡೆಕೋರೇಟ್ ಮಾಡಿದ್ದು ನಾನು ಖಂಡಿತ ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ಈ ಬೆಂಗಳೂರು ನಗರದಲ್ಲಿ ಈ ಥರ ಒಂದು ವಿಶೇಷ ಅಲಂಕಾರ ಮಾಡಲಾಗಿದೆ ಅಂತಲೂ ಸಹ ಹೇಳ್ಬೋದು. ಇಡೀ ದೇವಾಲಯವನ್ನು ಕಬ್ಬು, ತೆಂಗಿನಕಾಯಿ, ಲೈಟಿಂಗ್ಸ್ ವಿಶೇಷವಾದ ರೀತಿಯಲ್ಲೇ ಈ ಒಂದು ಮಕರ ಸಂಕ್ರಾಂತಿ ಹಬ್ಬ ಹಿನ್ನೆಲೆ ಲಕ್ಷ್ಮೀ ದೇವಸ್ಥಾನವನ್ನು ಅಲಂಕಾರ ಮಾಡಲಾಗಿದೆ ಅಂತಲೂ ಸಹ ಹೇಳ್ಬೋದು. ಬೆಳಿಗ್ಗೆ 6 ಗಂಟೆಯಿಂದಲೇ ಸಾವಿರಾರು ಭಕ್ತಾದಿಗಳು ಈ ಒಂದು ದೇವಸ್ಥಾನಕ್ಕೆ ಭೇಟಿ ಮಾಡ್ತಾ ಇದ್ದಾರೆ, ವಿಶೇಷ ಪೂಜೆ ಸಲ್ಲಿಸ್ತಾ ಇದ್ದಾರೆ, ಹಾಗೆ ದರ್ಶನ ಪಡೀತಾ ಇದ್ದಾರೆ. ಬೆಳಿಗ್ಗೆಯಿಂದನೂ ಸಹ ದೇವಾಲಯದಲ್ಲಿ ವಿಶೇಷ ಒಂದು ಪೂಜೆಯನ್ನು ಸಹ ಅಭಿಷೇಕಗಳು ಸಹ ನಡೀತಾ ಇದೆ ಅಂತಲೂ ಸಹ ಹೇಳ್ಬೋದು. ಈ ಒಂದು ಕಬ್ಬಿನಿಂದಲೇ ಒಂದು ಅಲಂಕಾರ ಮಾಡಲಾಗಿದೆ ಒಂದು ದೇವಾಲಯದಲ್ಲಿ ಅಂತಲೂ ಸಹ ಹೇಳ್ಬೋದು. ಇಲ್ಲಿನ ಅರ್ಚಕರನ್ನು ಮಾತಾಡಿಸುತ್ತಾ ಹೋಗ್ತೀನಿ. ನೀವು ನೋಡ್ತಾ ಇರ್ಬೋದು, ಒಂದು ದೇವಾಲಯವನ್ನು ಒಂದು ತುಂಬ ಸುಂದರವಾಗಿ ಕಬ್ಬಿನಿಂದಲೇ ಅಲಂಕಾರ ಮಾಡಲಾಗಿದೆ ಅಂತಲೂ ಸಹ ಹೇಳ್ಬೋದು. ಇಲ್ಲಿನ ಅರ್ಚಕರನ್ನು ಮಾತಾಡಿಸ್ತಾ ಹೋಗ್ತಾ ಇದ್ದೀನಿ. ಅರ್ಚಕರ ಹೆಸರು ರಾಘವೇಂದ್ರ ಸ್ವಾಮೀಜಿ ಅವರು. ತುಂಬ ವರ್ಷಗಳಿಂದ ಇದೇ ದೇವಾಲಯದಲ್ಲಿ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಅವರನ್ನೇ ಮಾತಾಡಿಸ್ತಾ ಹೋಗ್ತೀನಿ, ಅವರಿಂದನೇ ಕೇಳೋಣ. ಸರ್, ಈ ವರ್ಷ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ದೇವಾಲಯದಲ್ಲಿ ಏನೆಲ್ಲ ವಿಶೇಷ ಪೂಜೆ ನಡೆದಿದೆ ಬೆಳಗ್ಗೆಯಿಂದ ಅಂತ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ವಿಶೇಷವಾಗಿ ಮಕರ ಸಂಕ್ರಮಣ ಇವತ್ತು ಎಲ್ಲರಿಗೂ ಕೂಡ ಸಂಕ್ರಮಣದ ವಿಶೇಷ ಶುಭಾಶಯಗಳು. ಈ ದೇವಾಲಯದಲ್ಲಿ ಉತ್ತರಾಯಣ ಪರ್ವ ಪುಣ್ಯಕಾಲದ ಪ್ರಯುಕ್ತ ಧನುರ್ರಾಶಿಯಿಂದ ಮಕರ ರಾಶಿಗೆ ಸೂರ್ಯ ಪ್ರವೇಶ ಮಾಡೋದರಿಂದ ವಿಶೇಷವಾಗಿರ್ತಕ್ಕಂಥ ಅಮ್ಮನವರಿಗೆ ವಿಶೇಷ ಪೂಜೆಯನ್ನು ಏರ್ಪಾಡು ಮಾಡಿದ್ದೇವೆ. ಕಳೆದ 50 ವರ್ಷದಿಂದ ಈ ದೇವಸ್ಥಾನದಲ್ಲಿ ಅಮ್ಮನವರ ಪ್ರತಿಷ್ಠೆ ಆಗಿದ್ದು, ಪ್ರತಿನಿತ್ಯ ವಿಶೇಷವಾಗಿರತಕ್ಕಂಥ ಪೂಜೆಗಳು, ವಿಶೇಷ ಹಬ್ಬ ಹರಿದಿನಗಳಲ್ಲಿ ವಿಶೇಷವಾಗಿರತಕ್ಕಂಥ ಇದೇ ರೀತಿಯ ಮಾದರಿಯ ಅಲಂಕಾರಗಳನ್ನು ಮಾಡಲಾಗುತ್ತಾ ಇದೆ. ಸೊ ಈ ಬಾರಿ ಮಕರ ಸಂಕ್ರಾಂತಿ ಪ್ರಯುಕ್ತ ಅಮ್ಮನವರಿಗೆ ಬೆಳಗಿನ ಜಾವ ವಿಶೇಷವಾಗಿ ಪಂಚಾಮೃತ ಅಭಿಷೇಕ, ಆನಂತರ ಅಲಂಕಾರ, ಮಹಾಮಂಗಳಾರತಿ, ನೈವೇದ್ಯ, ಗೋಪೂಜೆ ಇಲ್ಲಿ ಇತ್ಯಾದಿ ಪೂಜೆಗಳು ಕೂಡ ನೆರವೇರಿ ಎಲ್ಲ ಭಕ್ತಾದಿಗಳಿಗೂ ಕೂಡ ಪ್ರಸಾದ ವಿನಿಯೋಗ ನಡೀತಾ ಇದೆ. ಇಲ್ಲಿ ಒಂದು ಈ ಬಾರಿ ವಿಶೇಷ ಏನು ಅಂತಂದರೆ, ಒಂದು 15,000ರಿಂದ 20,000 ಕಬ್ಬುಗಳಿಂದ ಎಲ್ಲ ಗರ್ಭಗುಡಿಯ ಆ ಆವರಣವನ್ನು ಕಬ್ಬಿನಿಂದ ಬಾಳೆ, ತೆಂಗು, ತಾಳೆ ಇವೆಲ್ಲ ರೀತಿಯಾಗಿರತಕ್ಕಂತಹ ಒಂದು ಅಲಂಕಾರ ಮಾಡಿ ಶೃಂಗಾರ ಮಾಡಿ ಅಮ್ಮನವರಿಗೆ ವಿಶೇಷವಾಗಿರತಕ್ಕಂಥ ಪೂಜೆಯನ್ನು ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ಎಲ್ಲ ಭಕ್ತಾದಿಗಳು ಇಲ್ಲಿವರೆಗೂ ಬೆಳಗ್ಗೆಯಿಂದ ವಿಶೇಷವಾಗಿರತಕ್ಕಂಥ ದರ್ಶನವನ್ನು ಮಾಡಿದ್ದಾರೆ.
ವಿಶೇಷವಾಗಿ ಈ ಬಾರಿಯ ವಿಶೇಷ ಏನು ಅಂತಂದರೆ ಅಮ್ಮನವರಿಗೆ ಕಬ್ಬಿನ ಅಲಂಕಾರ. ಹಾಗಾಗಿ ಮಕರ ಸಂಕ್ರಮಣದ ಪ್ರಯುಕ್ತ ಕಬ್ಬಿನ ಅಲಂಕಾರವನ್ನು ಮಾಡಿ ಅಮ್ಮನವರಿಗೆ ವಿಶೇಷ ಪೂಜೆ ಮಾಡಿದ್ದೀವಿ. ಎಲ್ಲ ಭಕ್ತಾದಿಗಳು ಕೂಡ ಇಲ್ಲಿ ಬಂದು ಪ್ರತ್ಯಕ್ಷವಾಗಿ ಆ ದೇವಿಯ ದರ್ಶನ ಮಾಡಿ ಈ ಸುಂದರವಾಗಿರತಕ್ಕಂಥ ಅಲಂಕಾರವನ್ನು ನೋಡಿ ಕಣ್ಣು ತುಂಬಿಕೊಂಡು ಆ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಹೆಚ್ಚಿನ ರೀತಿಯಲ್ಲಿ ಬಂದು ಭಕ್ತರು ಈ ದರ್ಶನವನ್ನು ಪಡಿಬೇಕಾಗಿ ನಾವು ಈ ಮೂಲಕ ಕೇಳ್ತಾ ಇದ್ದೀವಿ. ವಿಶೇಷವಾಗಿರತಕ್ಕಂಥ ಅನುಗ್ರಹ, ಆ ಮಹಾಲಕ್ಷ್ಮಿ ಅನುಗ್ರಹ ಎಲ್ಲ ಭಕ್ತಾದಿಗಳಿಗಿರುತ್ತದೆ. ಬಂದು ಎಲ್ಲರೂ ದರ್ಶನ ಮಾಡಬೇಕಾಗಿ ವಿನಂತಿ.
ನೀವೇ ಕೇಳಿದ್ರಲ್ಲ, ಬೆಳಗ್ಗೆಯಿಂದ ವಿಶೇಷ ಪೂಜೆ ನಡೀತಾ ಇದೆ. ಮಕರ ಸಂಕ್ರಾಂತಿ ಹಬ್ಬ ಹಿನ್ನೆಲೆ ಒಂದು ದೇವರಿಗೆ ವಿಶೇಷವಾದ ಕಬ್ಬಿನಿಂದ ಅಲಂಕಾರ ಮಾಡಲಾಗಿದೆ ಅಂತಲೂ ಸಹ ಹೇಳ್ಬೋದು. ಈ ವರ್ಷ ಸಾವಿರಾರು ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಲೇ ಭೇಟಿ ಕೊಡ್ತಾ ಇದ್ದಾರೆ. ದೇವರ ದರ್ಶನ ಪಡೆದು ಎಳ್ಳು ಬೆಲ್ಲ ಕಬ್ಬು ಹಂಚುವುದರ ಮೂಲಕ ಸಡಗರ ಸಂಭ್ರಮದಿಂದ ಸಿಲಿಕಾನ್ ಸಿಟಿಯಲ್ಲಿ ಹಬ್ಬದ ಒಂದು ಮಕರ ಸಂಕ್ರಾಂತಿ ಹಬ್ಬ ನಡೀತಾ ಇದೆ ಅಂತ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಬೆಳಿಗ್ಗೆಯಿಂದಲೇ ದೇವರಿಗೆ ಒಂದು ವಿಶೇಷ ಪೂಜೆ, ಅಲಂಕಾರ, ಅಭಿಷೇಕಗಳನ್ನು ಸಹ ಮಾಡಲಾಗ್ತಾ ಇದೆ. ಇದೇ ರೀತಿ ಬೇರೆ ದೇವಾಲಯಗಳಲ್ಲೂ ಸಹ ಎಲ್ಲ ವಿಶೇಷವಾದ ಅಲಂಕಾರ, ಪೂಜೆ, ಪುನಸ್ಕಾರ, ಅಭಿಷೇಕಗಳು ನಡೀತಾ ಇದೆ. ಸಾವಿರಾರು ಭಕ್ತಾದಿಗಳು ಸಹ ಭೇಟಿ ಕೊಡ್ತಾ ಇದ್ದಾರೆ ದೇವಸ್ಥಾನಗಳಿಗೆ ಅಂತಲೂ ಸಹ ಹೇಳ್ಬೋದು. ಹಬ್ಬದ ಹಿನ್ನೆಲೆ ಒಟ್ಟಿನಲ್ಲಿ ಸಿಲಿಕಾನ್ ಸಿಟಿ ಜನರು ಸಡಗರ ಸಂಭ್ರಮದಿಂದ ಬೆಳಿಗ್ಗೆಯಿಂದ ಮಕರ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಮಕರ ಸಂಕ್ರಾಂತಿ ಎಂದೇ ಮುಖ್ಯವಾಗಿ ನೆನಪಾಗೋದು ಎಳ್ಳು ಬೆಲ್ಲ ಕಬ್ಬು. ಎಳ್ಳು ಬೆಲ್ಲ ಕಬ್ಬು ಆದರೆ ಕಬ್ಬು ಎಳ್ಳು ಎಲ್ಲ ವಿಶೇಷವಾಗಿ ಹಂಚುವುದರ ಮೂಲಕ ಈ ಒಂದು ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಅಂದರೆ ಎಳ್ಳು ಬೆಲ್ಲ ತಿಂದು ಒಂದೆರಡು ಒಳ್ಳೆ ಮಾತಾಡು ಎಂಬ ಗಾದೆಯಂತೆ ಸಡಗರ ಸಂಭ್ರಮದಿಂದ ಸಿಲಿಕಾನ್ ಸಿಟಿಯಲ್ಲಿ ಮಕರ ಸಂಕ್ರಾಂತಿ ಹಬ್ಬ ಆಚರಣೆ ನಡೀತಾ ಇದೆ ಅಂತಲೂ ಸಹ ಹೇಳ್ಬೋದು. ಲಕ್ಷ್ಮೀ ದೇವಸ್ಥಾನ ಹೊರತುಪಡಿಸಿ ಬೇರೆ ಎಲ್ಲ ದೇವಸ್ಥಾನದಲ್ಲೂ ಸಹ ವಿಶೇಷವಾದ ರೀತಿಯಲ್ಲಿ ಸಂಭ್ರಮ ಆಚರಣೆ ನಡೀತಾ ಇದೆ ಅಂತಲೂ ಸಹ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಬಾಬು ಜೊತೆ ಬಿಂದು ಬೋಸಮ್ಮ, BTV news, Bengaluru.